ಹಲೋ ವಿದ್ಯಾರ್ಥಿಗಳೇ, ಇವಾಗಲೇ ದ್ವಿತೀಯ PUC ಫಲಿತಾಂಶ ಪ್ರಕಟವಾಗಿದ್ದು, ಸೊ ನಿಮಗೆ ಕೆಲವೊಂದು ಡೌಟ್ಸ್ಗಳಿರುತ್ತೆ. ಏನಂತಂದರೆ, ಪರೀಕ್ಷೆ ಒಂದರಲ್ಲಿ ನನಗೆ ಕೆಲವೊಂದು ವಿಷಯ ತುಂಬಾ ಟಫ್ ಆಗಿ ಹೋಗಿತ್ತು. ಸೊ ಆ ವಿಷಯದಲ್ಲಿ ನಾನಿನ್ನು ಹೆಚ್ಚಿನ ಅಂಕ ಪಡಿಬೇಕು ಅಂದ್ಕೊಂಡಿದ್ದೀನಿ, ಏನು ಮಾಡಬೇಕು? Revaluation ಹಾಕಿದರೂ ಸಹ ಹೆಚ್ಚಿನ ಅಂಕ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಕಡಿಮೆ ಇದೆ ಅಂತಂದಾಗ, ನಿಮಗೆ ಅಂಕಗಳು ಹೆಚ್ಚಿಗೆ ಬೇಕಾದರೆ ಅಂಥ ಸಂದರ್ಭದಲ್ಲಿ ನೀವು ಇಲ್ಲಿ ಪರೀಕ್ಷೆ 2 ಅಂತ ಇರುತ್ತೆ. ಸೊ ಆ ಎರಡನೇ ಪರೀಕ್ಷೆನ ನೀವು ಇಲ್ಲಿ ಬಿಡಿಸಬಹುದು. ಸೊ ಅಂತಹ ಸಂದರ್ಭದಲ್ಲಿ ಪರೀಕ್ಷೆ ಒಂದರಲ್ಲಿ ನೀವೇನಾದರೂ 50 ಅಂಕ ಪಡೆದಿದ್ದೀರಾ ಅನ್ಕೊಳ್ಳಿ, ಎಷ್ಟು? 50 ಅಂಕ ಪಡೆದಿದ್ದೀರಾ. ಸೊ ಎರಡನೇ ಪರೀಕ್ಷೆಯನ್ನು ಬಿಡಿಸಿದಾಗ ಆ ವಿಷಯದಲ್ಲಿ ನೀವೇನಾದರೂ 60, 70 ಅಥವಾ 80, ಅಂದರೆ 50ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಾಗ ಆ ಅಂಕಗಳನ್ನು ಪರಿಗಣಿಸಲಾಗುತ್ತೆ. ಅದು ಬಿಟ್ಕೊಟ್ಟು 50ಕ್ಕಿಂತ ಕಡಿಮೆ ಅಂಕ ಪಡೆದ್ರೆ, ಸೊ ನೀವಿಲ್ಲಿ ಕಡಿಮೆ ಪಡೆದಿರ್ತಕ್ಕಂಥದ್ದು ಕೌಂಟ್ ಆಗೋದಿಲ್ಲ. ಪ್ರಥಮ ಪರೀಕ್ಷೆಯಲ್ಲಿ ಏನು ಪಡೆದಿರ್ತಿರಲ್ಲ, ಅದೇ ಅಂಕಗಳು ಕೌಂಟ್ ಆಗ್ತಕ್ಕಂಥದ್ದು. ಸೊ ಅಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಮತ್ತೊಮ್ಮೆ ರೀ ಎಕ್ಸಾಮ್ ಮತ್ತೊಂದ್ಸಲ ಬಿಡಿಸಬಹುದು. ಬಿಡಿಸಿ ಹೆಚ್ಚಿನ ಅಂಕಗಳನ್ನು ಪಡೆಯಲು ಸಹ ನೀವು ಇಲ್ಲಿ ಪ್ರಯತ್ನ ಪಡಬಹುದು. ಅಂತಹ ಸಂದರ್ಭದಲ್ಲಿ ಎರಡು ಪರೀಕ್ಷೆಯಲ್ಲಿ ಯಾವ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದಿರ್ತಿರಲ್ಲ, ಆ ಅಂಕಗಳನ್ನು ಪರಿಗಣಿಸ್ತಾರೆ. ಗೊತ್ತಾಯ್ತಾ? ಸೊ ಪರೀಕ್ಷೆ ಎರಡರಲ್ಲಿ ಫೇಲ್ ಆದ್ರೂ ಸಹ ಪರೀಕ್ಷೆ ಒಂದರಲ್ಲಿ ಪಾಸ್ ಆಗಿದ್ರೆ, ಹೆಚ್ಚಿನ ಅಂಕ ಪಡೆದ್ರೆ ಅವುಗಳನ್ನೇ ಪರಿಗಣಿಸ್ತಕ್ಕಂಥ ಸಾಧ್ಯತೆ ಇದೆ. ಸೊ ಅಂತಹ ಸಂದರ್ಭದಲ್ಲಿ ನಿಮಗೆ ಅಲ್ಲಿ ಹೆಚ್ಚಿನ ಅಂಕ ಪಡೀಲಿಕ್ಕೆ ಸಹಾಯಕವಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.